ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಜ್ಞಾನೋದಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಲ್ಲರಿಗೂ ಮತ್ತೊಮ್ಮೆ ಜ್ಞಾನೋದಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ತಾವೆಲ್ಲರೂ ಈ ಒಂದು ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ, ಈ ವರ್ಷ ಅಂದರೆ ಸಾವ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ C B S C Kannada ಪಠ್ಯಕ್ರಮವನ್ನು C B S C ವೆಬ್ಸೈಟ್ನಲ್ಲಿ ಬಿಡುಗಡೆಗೊಳಿಸಲಾಗಿದೆ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಸಿ ಬಿ ಎಸ್ ಸಿ ಹತ್ತನೇ ತರಗತಿ ಕನ್ನಡ ವಿದ್ಯಾರ್ಥಿಗಳಿಗೆ ಯಾವೆಲ್ಲ ಪಠ್ಯಕ್ರಮವು ಇದೆ ಅನ್ನುವಂಥದ್ದನ್ನು ನಾವು ಇದರಲ್ಲಿ ನೋಡ್ತಾ ಹೋಗೋಣ. ಹಾಗಾಗಿ ಬಹಳ ಮುಖ್ಯವಾಗಿ ಈ ಒಂದು ಸಿಲೆಬಸ್ನಲ್ಲಿರುವಂತಹ ಅಂಶಗಳನ್ನೇ ನಾವು ನಾವು ಫಾಲೋ ಮಾಡ್ತಾ ಹೋಗೋಣ ಅಂತ ಹೇಳ್ತಾ, ಸೊ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲು ಅಂದರೆ ಈ ಅಕಾಡೆಮಿಕ್ ಇಯರ್ ಒಂದು ಸಿಲೆಬಸ್ ಯಾವ ರೀತಿ ಇದೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗೋಣ. ಮೊದಲನೇದಾಗಿ ನೋಡಿ, ಕನ್ನಡ ಸಿಲೆಬಸ್ಸು ಇಪ್ಪತ್ತ ಐದು ಇಪ್ಪತ್ತಾರು ಅನ್ನುವಂಥದ್ದನ್ನು ಹೇಳಲಾಗಿದೆ. ಹಾಗಾಗಿ ಇಪ್ಪತ್ತ ಐದು ಮತ್ತು ಇಪ್ಪತ್ತಾರನೇ ಸಾಲಿನ ಸಿಲೆಬಸ್ ಅನ್ನು ನಾವು ಇಲ್ಲಿ ನೋಡಬಹುದಾಗಿದೆ ಅನ್ನುವಂಥದ್ದು. ನೋಡಿ, ಬಹಳ ಮುಖ್ಯವಾಗಿ ನಮಗೆ ಬಹಳ ಮುಖ್ಯವಾಗಿ ಸೊ ಈ ಒಂದು ಸಿಲೆಬಸ್ ಕಾಪಿಯನ್ನ ನೋಡ್ತಾ ನೋಡ್ತಾ ನಾವು ಹೋಗೋದಾದ್ರೆ ಹೇಗೆಲ್ಲ ಇದೆ ಅನ್ನುವಂಥದ್ದನ್ನು ನೋಡೋಣ. ಬಹಳ ಮುಖ್ಯವಾಗಿ ನಾವು ಪಾಠ ಮತ್ತು ಪದ್ಯಗಳು ಯಾವುದಿದೆ ಅನ್ನುವಂಥದ್ದನ್ನು ನೋಡ್ತಾ ಹೋಗೋಣ. ನೋಡಿ, ಮೊದಲನೇದಾಗಿ ನಾವು ಇಪ್ಪತ್ತ ಐದು ಇಪ್ಪತ್ತ ಆರನೇ ಸಾಲಿನ two thousand twenty five two thousand twenty six year academic year Kannada curriculum, ಅದರ ಕೋರ್ಸ್ ಸ್ಟ್ರಕ್ಚರ್ ಹೇಗಿದೆ ಅಂತ ನಾವು ನೋಡ್ತಾ ಹೋಗೋಣ. ಮೊದಲನೇದಾಗಿ ನೋಡಿ, ಗದ್ಯ ಭಾಗವನ್ನು ನಾವು ಗಮನಿಸೋದಾದ್ರೆ ಗದ್ಯ ಭಾಗದಲ್ಲಿ ಬಹಳ ಸ್ಪಷ್ಟತೆ ಇದೆ. ಇದು ಭಾಗ ಒಂದು ಮತ್ತೆ ಭಾಗ ಎರಡು ಏನಿದೆ ಅದನ್ನ ಇಟ್ಟುಕೊಂಡು ಪುಸ್ತಕದಲ್ಲಿರುವಂಥದ್ದನ್ನು ನೀಡಲಾಗಿದೆ. ಮೊದಲನೇ ಪಾಠ ಅದು ವ್ಯಾಘ್ರಗೀತೆ ಆಗಿರುತ್ತದೆ. ಮೊದಲನೇ ಪಾಠ ವ್ಯಾಘ್ರಗೀತೆ ಆಗಿರುತ್ತದೆ. ಎರಡನೆಯ ಪಾಠ ಭಾಗ್ಯಶಿಲ್ಪಿಗಳು, ಹೋದ ವರ್ಷದ ಏನ್ ಸಿಲೆಬಸ್ ಇತ್ತು ಸೊ ಅದೇ ಇಲ್ಲಿ ಇರುವಂಥದ್ದನ್ನು ಗಮನಿಸಬಹುದು. ಮೂರನೇದು ಎದೆಗೆ ಬಿದ್ದ ಅಕ್ಷರ, ಎದೆಗೆ ಬಿದ್ದ ಅಕ್ಷರ. ನಾಲ್ಕನೇದು ಯುದ್ಧ, ಐದು ಶಬರಿ. ಈ ಐದು ಪಾಠಗಳನ್ನ ಒಳಗೊಂಡಿದೆ. ಹಾಗೆಯೇ ಪದ್ಯ ಭಾಗವನ್ನು ನಾವು ಗಮನಿಸುವುದಾದರೆ, ಪೊಯಮ್ಸ್ ಅಂದ್ರೆ ಪದ್ಯ ಭಾಗವನ್ನು ನಾವು ಗಮನಿಸೋದಾದ್ರೆ, ಸೊ ಪದ್ಯ ಭಾಗದಲ್ಲಿ ಯಾವೆಲ್ಲ ಪಾಠಗಳನ್ನು ಕೊಡಲಾಗಿದೆ ಅಂತ ಅಂದ್ರೆ, ಒಂದು ಸಂಕಲ್ಪ ಗೀತೆ, ಎರಡು ಕೌರವೇಂದ್ರನ ಕೊಂದೆ ನೀನು, ಕೌರವೇಂದ್ರನ ಕೌರವೇಂದ್ರನ ಕೊಂದೆ ನೀನು, ಕೌರವೇಂದ್ರನ ಕೊಂದೆ ನೀನು. ಮೂರನೇದು ಹಸುರು ಪದ್ಯ ಇದೆ. ನಾಲ್ಕು ಹಲಗಲಿ ಬೇಡರ ಪದ್ಯ ಇದೆ, ಹಲಗಲಿ ಬೇಡರ ಪದ್ಯ ಇದೆ. ಐದು ವೀರಲವ ಪದ್ಯವನ್ನ ನಾವು ನೋಡಬಹುದು. ಹಾಗಾಗಿ ಐದು ಪಾಠ ಮತ್ತು ಐದು ಪದ್ಯ. ಇನ್ನು ಪಠ್ಯಪೋಷಕ ಅಧ್ಯಯನ ನಾವು ನೋಡೋದಾದ್ರೆ ಪಠ್ಯಪೂರಕ ಅಧ್ಯಯನದಲ್ಲಿ ವಸಂತ ಮುಖ ತೋರಲಿಲ್ಲ, ವಸಂತ ಮುಖ ತೋರಲಿಲ್ಲ ಎನ್ನುವಂತಹ ಒಂದು ಪಠ್ಯವನ್ನ ಪದ್ಯ ಭಾಗವನ್ನು ನೋಡ್ಬೋದು. ಇನ್ನು ಭಗತ್ ಸಿಂಗ್ ಪಾಠ ತುಂಬಾ ಜನ ಕನ್ಫ್ಯೂಷನ್ ಆಗ್ತಾ ಇರ್ತಾರೆ, ಕನ್ಫ್ಯೂಸ್ ಆಗ್ತಾ ಇರ್ತಾರೆ. ಸೊ ಭಗತ್ ಸಿಂಗ್ ಪಾಠದಲ್ಲಿ ಬರೆದವರು ಚಿದಾನಂದ ಮೂರ್ತಿ, ಬರೆದವರು ಚಿದಾನಂದ ಮೂರ್ತಿ. ಈ ಲೇಖಕರ ಪಠ್ಯವನ್ನೇ ನಾವು ಅಧ್ಯಯನ ಮಾಡಬೇಕಾಗಿರ್ತದೆ ಅನ್ನುವಂಥದ್ದು. ಇನ್ನು ಉದಾತ್ತ ಚಿಂತನೆಗಳು ಪಾಠ ಇದೆ, ಉದಾತ್ತ ಚಿಂತನೆಗಳು ಉದಾತ್ತ ಚಿಂತನೆಗಳು ಪಾಠ ಇದೆ. ಮತ್ತು ವಚನಗಳು, ಅಕ್ಕಮಹಾದೇವಿಯವರು ಬರೆದಂತಹ ವಚನಗಳು. ಅದಲ್ಲದೆ ಕ್ರಿಯೇಟಿವ್ ರೈಟಿಂಗ್ ಅಲ್ಲಿ ನಾವು ನೋಡೋದಾದ್ರೆ ನೋಡಿ, ಪ್ರಬಂಧ ಭಾಗದಲ್ಲಿ ಸರಿಯಾಗಿ ಗಮನಿಸಬೇಕು. ಪ್ರಬಂಧ ಭಾಗದಲ್ಲಿ ಪಠ್ಯಪುಸ್ತಕದಿಂದನೇ two essays from text book ಅಂತ ಕೊಟ್ಬಿಟ್ಟಿದ್ದಾರೆ. ಸೊ ಅದನ್ನು ನಾವು ಕೇಳಲೇಬೇಕಾಗ್ತದೆ ಅನ್ನುವಂಥದ್ದು. ಅಪ್ಲಿಕೇಶನ್ ಫಾರ್ ಜಾಬ್, ಅದು ಆ ಒಂದು ಏನು ಜಾಬ್ ಅಪ್ಲಿಕೇಶನ್ ಇರ್ತದೆ ಮತ್ತು ಆಫಿಷಿಯಲ್ ಲೆಟರ್ ಕೂಡ ಇರ್ತದೆ. ಇನ್ನು ವರದಿ ಇರುತ್ತೆ. ಸೊ ಹಾಗಾಗಿ ಪತ್ರಲೇಖನದಲ್ಲಿ ಪತ್ರಲೇಖನದಲ್ಲಿ ಮನವಿ ಪತ್ರ ಅಥವಾ ವಿನಂತಿ ಪತ್ರ ಈ ಥರದನ್ನ ನೀಡಲಾಗುತ್ತದೆ. ಮನವಿ ಪತ್ರ ಅಥವಾ ವಿನಂತಿ ಪತ್ರ ಈ ಥರದ್ದು. ಇನ್ನೊಂದು ಆ ಹುದ್ದೆಗೆ ಅರ್ಜಿ, ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತದೆ. ಸೊ ಹುದ್ದೆಗೆ ಅರ್ಜಿ, ಈ ಎರಡರಲ್ಲಿ ಒಂದು ಚಾಯ್ಸ್ ಇರುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇನ್ನು ವರದಿ, ವರದಿಯನ್ನು ನಾವು ನೋಡ್ಬೋದಾಗಿದೆ. ನೆಕ್ಸ್ಟ್ ಗ್ರಾಮರ್ ಇರುತ್ತೆ. ಅನ್ಸೀನ್ ಪ್ಯಾಸೇಜ್ ನೋಡಿ, one unseen comprehensive about Karnataka context ಅಲ್ಲಿ ಕೇಳಬೇಕಾಗ್ತದೆ ಅನ್ನುವಂಥದ್ದು ಬಹಳ ಇಂಪಾರ್ಟೆಂಟು. ಒಂದು ಅನ್ಸೀನ್ ಪ್ಯಾಸೇಜ್ ಅನ್ನ ಕರ್ನಾಟಕದ ಸಂಸ್ಕೃತಿ ಇರ್ಬೋದು, ಅಥವಾ ನಾಡು ನುಡಿ ವಿಚಾರಗಳಿರ್ಬೋದು, ಅಥವಾ ಭೌಗೋಳಿಕ ಅಂಶಗಳಿರ್ಬೋದು, ಇತಿಹಾಸ ಇರ್ಬೋದು, ಕವಿಗಳ ಬಗ್ಗೆ ಇರ್ಬೋದು, ಯಾವುದೇ ಇರ್ಬೋದು, ಅದು ಕರ್ನಾಟಕಕ್ಕೆ ಸಂಬಂಧಪಟ್ಟಂತ ಅಂಶಗಳು ಆಗಿರಬೇಕಾಗಿರುತ್ತದೆ ಅನ್ನುವಂಥದ್ದು ಒಂದಾದ್ರೂ ಕೇಳಬೇಕು ಅನ್ನುವಂಥದ್ದನ್ನ ಇಲ್ಲಿ ನೋಡ್ಬೋದು. ಆಮೇಲೆ ಸೀನ್ ಪ್ಯಾ ಸೀನ್ ಸೀನ್ ಕಾಂಪ್ರಹೆನ್ಸ್ ಕಾಂಪ್ರಹೆನ್ಸಿವ್ ಇರ್ತದೆ, ಅದರಲ್ಲಿ ಒಂದು ಪದ್ಯ ಮತ್ತೊಂದು ಪಾಠ ಇರುವ ಸಾಧ್ಯತೆಗಳು ಇರುತ್ತೆ ಅನ್ನುವಂಥದ್ದು. ವೆರಿ ಇಂಪಾರ್ಟೆಂಟ್ ಗ್ರಾಮರ್ ಲಿಸ್ಟ್ ಏನಿದೆ ಕಂಟೆಂಟು, ಇದರಲ್ಲಿ ಬಹಳ ಸ್ಪಷ್ಟವಾಗಿ ಗ್ರಾಮರ್ ಅನ್ನ ನೀಡಲಾಗಿದೆ. ಇಲ್ಲಿ ಎಂ ಸಿ ಕ್ಯೂ ನೀಡಲಾಗಿದೆ. ದಯಮಾಡಿ ಇದನ್ನ ಗಮನಿಸಬೇಕು. ಯಾರು ಪ್ರಶ್ನೆ ಪತ್ರಿಕೆಯನ್ನು ತೆಗೀತಾರೆ ಅವರು ಅದನ್ನ ಗಮನಿಸಬೇಕು. ನೋಡಿ, ಸಮಾಸಗಳಲ್ಲಿ ಯಾವ ಯಾವ ಸಮಾಸಗಳನ್ನ ನೀಡಲಾಗಿದೆ ಅನ್ನುವಂಥದ್ದನ್ನ ಇಲ್ಲಿ ಸ್ಪಷ್ಟಪಡಿಸಿಕೊಳ್ಬೇಕು. ಒಂದು ತತ್ಪುರುಷ ಸಮಾಸ ಇದೆ, ಎಂದು ತತ್ಪುರುಷ ಇದೆ, ಆಮೇಲೆ ಕರ್ಮಧಾರಯ ಇದೆ, ಕರ್ಮಧಾರಯ ಸಮಾಸ ಇದೆ, ಕ್ರಿಯಾ ಸಮಾಸ ಇದೆ, ಆಮೇಲೆ ದ್ವಂದ್ವ ಸಮಾಸ ಇದೆ ಮತ್ತು ದ್ವಿಗು ಸಮಾಸ ಇರುತ್ತದೆ. ಈ ಒಂದು ಐದು ಸಮಾಸಗಳಲ್ಲಿಯೇ ಸಮಾಸ ಪದಗಳನ್ನು ನೀಡಬೇಕಾಗಿ ವಿನಂತಿ. ಈಗ ಏನು ಈ ವರ್ಷ ನಡೆದಂತಹ ಪ್ರಶ್ನೆ ಪತ್ರಿಕೆ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರಶ್ನೆ ಪತ್ರಿಕೆಯಲ್ಲಿ ಅಂಶಿ ಸಮಾಸವನ್ನು ಕೇಳಲಾಗಿತ್ತು. ದಯಮಾಡಿ ಆ ತರದ ತಪ್ಪುಗಳನ್ನು ಮಾಡುವುದು ಬೇಡ ಅನ್ನುವಂಥದ್ದು. ಹಾಗೆ ಸಂಧಿಗಳಲ್ಲೂ ಕೂಡ ನೋಡಿ, ಒಂದು ಲೋಪಸಂಧಿ ಇದೆ, ಒಂದು ಲೋಪಸಂಧಿಯನ್ನು ನೀಡಲಾಗಿದೆ, ಆಗಮ ಸಂಧಿಯನ್ನು ನೀಡಲಾಗಿದೆ, ಆದೇಶ ಸಂಧಿಯನ್ನು ನೀಡಲಾಗಿದೆ ಮತ್ತು ಸವರ್ಣ ದೀರ್ಘ ಸಂಧಿ ಇರ್ತದೆ, ಗುಣಸಂಧಿ ಇದೆ, ಎಣ್ ಸಂಧಿ ಇರುತ್ತದೆ ಮತ್ತು ವೃದ್ಧಿ ಸಂಧಿ ಇರುತ್ತದೆ. ದಯಮಾಡಿ ಪ್ರಶ್ನೆ ಪತ್ರಿಕೆಯನ್ನು ತೆಗೆಯುವವರು ಯಾವುದದು ಜಸ್ತ್ವ ಸಂಧಿ, ಅನುನಾಸಿಕ ಸಂಧಿ ಈ ತರದ ಪದಗಳನ್ನು ಕೇಳದೆ ಇರೋದೇ ಒಳ್ಳೇದು. ಯಾಕಂದ್ರೆ ಸಾಕಷ್ಟು ಪದಗಳು ಇದರಲ್ಲಿಯೇ ಇರುತ್ತೆ. ದಯಮಾಡಿ ಅದನ್ನ ನಾವು ಮಕ್ಕಳಿಗೆ ತಪ್ಪು ಸಂದೇಶಗಳನ್ನು ಕೊಡುವುದು ಬೇಡ, ಶಿಕ್ಷಕರಿಗೂ ತಪ್ಪು ಸಂದೇಶಗಳನ್ನು ನೀಡುವುದು ಬೇಡ. ಪ್ರಶ್ನೆ ಪತ್ರಿಕೆ ಇದರಲ್ಲೇ ಸಿದ್ಧತೆ ಆದರೆ ಎಷ್ಟು ಪದಗಳು ಇರುತ್ತೆ ಅದನ್ನು ನೋಡಿ ಮಾಡ್ಬೋದಾಗಿದೆ ಅನ್ನುವಂಥದ್ದು. ಇನ್ನು ತತ್ಸಮ ತದ್ಭವ ಇದೆ, ತತ್ಸಮ ತದ್ಭವ ಇರ್ತದೆ, ಸಮಾನಾರ್ಥಕ ಪದ ಇದೆ, ಸಮಾನಾರ್ಥಕ ಪದ, ಆಮೇಲೆ ವಿರುದ್ಧ ಪದ ಇರ್ತದೆ, ಜೋಡಿ ಪದ ಇದೆ, ದ್ವಿರುಕ್ತಿ ಅನುಕರಣೆ ಅನುಕರಣಾವ್ಯಯ. ಎಷ್ಟು ಗ್ರಾಮರ್ ಪಾಯಿಂಟ್ಗಳಿದೆ ಇದರಲ್ಲೇ ಕೇಳ್ಬೋದು. ಮಕ್ಕಳ ಒಂದು ನಾಲೆಡ್ಜನ್ನು ನಾವು ತಿಳ್ಕೊಳ್ಳಿಕ್ಕೆ ಈ ವ್ಯಾಕರಣಾಂಶಗಳು ಸಾಕಾಗ್ತದೆ ಅನ್ನುವಂಥದ್ದನ್ನು ನಾವು ನೋಡ್ಬೋದಾಗಿದೆ ಅನ್ನುವಂಥದ್ದು. ಇನ್ನು ಧಾತು ಪದ ಇದೆ, ಜೊತೆಗೆ ಕ್ರಿಯಾಪದವನ್ನು ಕೇಳಲಾಗಿದೆ. ಕರ್ತೃ, ಕರ್ಮ, ಕ್ರಿಯಾಪದ ಈ ತರ ಗುರುತಿಸುವಂಥದ್ದು, ಧಾತು ಪದಗಳನ್ನು ಗುರುತಿಸುವಂಥದ್ದು. ಇನ್ನೊಂದು ಅರ್ಥ ವ್ಯತ್ಯಾಸ ಇದೆ, ಅರ್ಥ ವ್ಯತ್ಯಾಸ, ವಿಭಕ್ತಿ ಪ್ರತ್ಯಯಗಳಿದಾವೆ, ವಿಭಕ್ತಿ ಪ್ರತ್ಯಯ ಇದೆ. ಇನ್ನು ವಸ್ತುವಾಚಕ ಅಂತ ಏನ್ ಬರುತ್ತೆ, ಸೊ ಈ ವಸ್ತುವಾಚಕದಲ್ಲಿ ನಾವು ಮೂರು ಅಂಶಗಳನ್ನ ನೋಡ್ಬೋದಾಗಿದೆ. ಒಂದು ವಸ್ತುವಾಚಕದಲ್ಲಿ ವಸ್ತುವಾಚಕದಲ್ಲಿ ರೂಢನಾಮ ಇದೆ, ಅಂಕಿತನಾಮ ಇದೆ ಮತ್ತು ಅನ್ವರ್ಥನಾಮ. ಸೊ ಈ ಅಂಶಗಳನ್ನ ಇಟ್ಕೊಂಡು ಕೇಳ್ಬೋದಾಗಿದೆ. ಇನ್ನು ಗುಣವಾಚಕ ನೋಡ್ಬೋದಾಗಿದೆ, ಗುಣವಾಚಕ ಮತ್ತು ಗುಣವಾಚಕ ಮತ್ತು ದಿಗ್ವಾಚಕ ಇದೆ. ಇನ್ನು ಸಂಖ್ಯಾವಾಚಕ, ಮತ್ತು ಸಂಖ್ಯೆಯ ವಾಚಕ, ಸಂಖ್ಯೆಯ ವಾಚಕ ಮತ್ತು ಸರ್ವನಾಮ, ಸರ್ವನಾಮ. ಸೊ ಈ ವ್ಯಾಕರಣಾಂಶಗಳನ್ನು ನಾವಿಲ್ಲಿ ನೋಡಬಹುದಾಗಿದೆ ಅನ್ನುವಂಥದ್ದು. ಹಾಗೆಯೇ ರೈಟಿಂಗ್ ಪಾರ್ಟ್ ಅಂತ ಬಂದ್ರೆ ವ್ಯಾಕರಣದ ಬರವಣಿಗೆ ಮೇಲೆ ನಾವು ಪ್ರಶ್ನೆಗಳನ್ನ ಹೀಗೆ ನೋಡ್ಬೋದಾಗಿದೆ. ನೋಡಿ, ಒಂದು ವಿದ್ಯಾರ್ಥಕ, ಸಂಭಾವನಾರ್ಥಕ ಮತ್ತು ನಿಷೇಧಾರ್ಥಕ ರೂಪಗಳು ಇಲ್ಲಿದೆ. ವಿದ್ಯಾರ್ಥಕ, ವಿದ್ಯಾರ್ಥಕ, ನಿಷೇಧಾರ್ಥಕ ಮತ್ತು ಸಂಭಾವನಾರ್ಥಕ. ಈ ಇದರ ಮೇಲೆ ಪ್ರಶ್ನೆಯನ್ನ ಕೇಳುವಂಥದ್ದು ಉಚಿತ. ಯಾಕೆಂತಂದ್ರೆ ಮಕ್ಕಳು ಇದರಲ್ಲೇ ಹೆಚ್ಚು ಅವ್ರು ಕಲ್ತ್ಕೊಂಡಿರ್ತಾರೆ. ಯಾವುದೋ ಪ್ರಶ್ನಾರ್ಥಕ ಅದು ಇದು ಕೇಳಿ ಮಕ್ಕಳ ಮನಸ್ಸನ್ನ ಮತ್ತು ಮಕ್ಕಳಿಗೆ ಅಂಕ ಬರದೇ ಇರುವ ಹಾಗೆ ಅಥವಾ ಮಕ್ಕಳ ಕಲಿಕೆಗೆ ವಿಘ್ನ ಆಗುವ ಹಾಗೆ ಮಾಡುವಂಥದ್ದು ಬೇಡ ಅನ್ನುವಂಥದ್ದು ನಮ್ಮೆಲ್ಲರ ಒಕ್ಕೊರಲಾಗಿದೆ ಅನ್ನುವಂಥದ್ದು. ಇನ್ನು ಕಾಲಗಳ ಬಗ್ಗೆ ನಾವು ನೋಡ್ಬೋದಾಗಿದೆ. ಕಾಲಗಳು, ಕಾಲಗಳಲ್ಲಿ ಮೂರು ನಾವು ನೋಡ್ಬೋದು. ಒಂದು ಭೂತಕಾಲ, ವರ್ತಮಾನ ಕಾಲ, ಮತ್ತೊಂದು ಭವಿಷ್ಯತ್ ಕಾಲ. ಭವಿಷ್ಯತ್ ಕಾಲ ಇದ್ರ ಮೇಲೆ ಪ್ರಶ್ನೆಗಳನ್ನ ಕೇಳಿದ್ರೆ ಅನುಕೂಲ ಆಗುತ್ತೆ ಅನ್ನುವಂಥದ್ದನ್ನ ಗಮನಿಸಬಹುದು. ನೋಡಿ, ಕರ್ತರಿ ಕರ್ಮಣಿ ಪ್ರಯೋಗ ಇದೆ. ಕರ್ತರಿ ಕರ್ಮಣಿ ಪ್ರಯೋಗ, ಗ್ರಾಮ್ಯ ಮತ್ತು ಗ್ರಾಂಥಿಕ ರೂಪಗಳು, ಗ್ರಾಮ್ಯ ಮತ್ತು ಗ್ರಾಂಥಿಕ ರೂಪಗಳಿದೆ. ಸ್ವಂತ ವಾಕ್ಯ ರಚನೆಯನ್ನ ನೀಡಲಾಗಿದೆ, ಸ್ವಂತ ವಾಕ್ಯ, ಹಾಗೆಯೇ ಗಾದೆಗಳು. ಈ ಅಂಶಗಳನ್ನು ಇಲ್ಲಿ ನೀಡಲಾಗಿದೆ. ದಯಮಾಡಿ ಯಾರೇ ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸುವವರು ಈ ಸಿಲಬಸ್ ಅನ್ನ ಇಟ್ಟುಕೊಂಡು ಅವರು ಅದನ್ನ ಪ್ರಶ್ನೆ ಪತ್ರಿಕೆಯನ್ನ ತಯಾರಿಸುವುದು ಬಹಳ ಉತ್ತಮ ಅನ್ನುವಂಥದ್ದನ್ನು ನಾವು ಇಲ್ಲಿ ಹೇಳ್ತಾ ಇದ್ದೀವಿ. ಆಮೇಲೆ ನೋಡಿ, ತುಂಬಾ ಜನ ಕನ್ಫ್ಯೂಸ್ ಮಾಡ್ಕೊಳ್ತಾ ಇರ್ತಾರೆ. ಸೊ ಇದರಲ್ಲಿ ಸಾಮಾನ್ಯವಾಗಿ ಸ್ಕಿಲ್ ಬೇಸ್ಡ್ ಆಗಿ speaking skill and listening skill ಅನ್ನ ಹೇಗೆ ಮಾಡಬೇಕು ಅನ್ನುವಂಥದ್ದನ್ನ ಇಲ್ಲಿ ನೀಡಲಾಗಿದೆ. ಪ್ರಾಜೆಕ್ಟ್ ವರ್ಕು ಇದೆಲ್ಲ ಹೇಗೆ ಮಾಡಬೇಕು ಅಂತ. ಅದೇ ಥರದಲ್ಲಿ ಬಹಳ ಮುಖ್ಯವಾಗಿ ಗಮನಿಸೋದು ಪಠ್ಯಪುಸ್ತಕವನ್ನು ಗಮನಿಸಿ. ಪಠ್ಯಪುಸ್ತಕ ಭಾಗ ಒಂದು ಮತ್ತೆ ಭಾಗ ಎರಡರಲ್ಲಿ ಮೇಲೆ ತಿಳಿಸಿರುವಂತಹ ಅಧ್ಯಾಯಗಳು ಇರುತ್ತದೆ. ಅದನ್ನ ತಾವೆಲ್ಲರೂ ಗಮನಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಮತ್ತೆ ನೋಡಿ, ಈ ಯಾವುದೇ ರೀತಿಯಲ್ಲೂ ಮೇಲ್ಗಡೆ ಯಾವ ಪಾಠಗಳು ಮತ್ತೆ ಪದ್ಯಗಳು ಇದೆ ಅದನ್ನ ಮಾತ್ರ ನಾವು ಬಳಸಬೇಕು ಅಂತ ಹೇಳ್ತಾ, ಅದನ್ನ ಮಾತ್ರ ನಾವು ಆ ಈ ಒಂದು ಸಂದರ್ಭದಲ್ಲಿ ನಾವು ಆ ಅಂದ್ರೆ ನಮ್ಮ ತರಗತಿಗಳ ಪ್ರಕ್ರಿಯೆಗಳಲ್ಲಿ ನಾವು ಅದನ್ನ ಗಮನಿಸೋಣ ಅಂತ ಹೇಳ್ತಾ, ಸೊ ಎಲ್ಲರಿಗೂ ಈ ಒಂದು ಏನು ಪಠ್ಯಕ್ರಮವನ್ನು ವೀಕ್ಷಿಸಿದಿರಿ, ಇದನ್ನ ನಮ್ಮ ತರಗತಿಗಳಲ್ಲಿ ಆ ಬಳಸೋಣ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದ, ಧನ್ಯವಾದ, ಧನ್ಯವಾದ.